ಶಿವಾಜಿ ಮಹಾರಾಜನ ಜಯಂತಿ ಆಗಬೇಕಾದ್ರ ಪ್ರಥಮದೊಳಗ ಕಲಿಯುಗದೊಳಗ ಅವ್ ಜಯಂತಿ ಆಗ್ತತಿ ಖರೆ, ಮೊದಲ ಜೈ ಶಿವಾಜಿ ಅನ್ನಂಗಿಲ್ಲ ಅವರು.
ಹೆಂಗ್ರಿ? ಏನತಾರ ಮೊದಲಿಗೆ?
ಮೊದಲ ಜೈ ಭವಾನಿ, ಆಮ್ಯಾಲ ಜೈ ಶಿವಾಜಿ.
ಜೈ ಶಿವಾಜಿ.
ನಾವು ಹಾಗೆ ಹಾಗೆ ನೀವು ಪೀಚೆ ಪೀಚೆ.
ಹಾ.
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಬಾಜಾರ್ ಏನೈತಿ ಅದನ್ನ ನೋಡ್ತಕ್ಕದಲ್ಲ.
ಅದ ನೋಡ್ತಕ್ಕದಲ್ಲ.
ಹಂಗ ಮೊದಲ ಜೈ ಭವಾನಿ.
ಜೈ ಭವಾನಿ.
ಯಾವ ನನ್ನ ಅಂಬಾಬಾಯಿ ತನ್ನ ಕೈ ಒಳಗಿರುವಂತ ಖಡ್ಗ ಕೊಟ್ಟ ಶಿವಾಜಿ ಮಹಾರಾಜ ಹೇಳ್ತಾಳೆ, ಏ ಮಗನ, ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗದನು, ಹೋಗ ಯುದ್ಧಕ್ಕೆ ನಿಂದ್ರೋಗ, ನಿನಗೆ ಯಾವ ಸೋಲಿಸ್ತ ನಾನು ನೋಡ್ತ, ನನ್ನ ಆಶೀರ್ವಾದ ನಿನಗೈತೆ ಅಂತ ಹೇಳಿ ತನ್ನ ಕೈ ಒಳಗಿರುವಂತ ಖಡ್ಗ ಯಾವಾಗ ಶಿವಾಜಿ ಮಹಾರಾಜನ ಕೈಯಾಗ ಹತ್ತಾರ ಕೊಟ್ಟಾಳ ನೋಡು, ಅವಾಗ ಎಲ್ಲಿ ಹೋದ್ರು ಜಯನ ಗಳಿಸ್ಕೊತ ಬಂದು ನಿನ್ನ ಶಿವಾಜಿ ಮಹಾರಾಜ ಯಾರಿಂದ?
ಹಾ. ಹಾ. ಅವಾಗ ಹಾ.
ನನ್ನಿಂದ.
ಹಾ.
ನಿನ್ನಿಂದ ನಾ ಅಲ್ಲ, ನನ್ನಿಂದ ನೀ.
ಹಾ.
ಇಲ್ಲಿ ಆದ್ರೂ ನಾವು ದೊಡ್ಡವ್ರ.
ಹಾ, ಬೋಲೋಮ.
ಇನ್ನ ಮತ್ತ ತಮ್ಮ ಈ ಸಂಗೊಳ್ಳಿ ರಾಯಣ್ಣ ಮುಂದಕ್ಕೆ ಬರ್ಬೇಕಾದ್ರೆ ಯಾರ ಕೈವಾಡಿತ್ತು ಹಿಂದ?
ಏನಾತ್ರಿ? ಯಾರ ಕೈ ಮಾಡಿತ್ತದ?
ಯಾವ ನನ್ನ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೈವಾಡಿತ್ತ ನನ್ನ ಸಂಗೊಳ್ಳಿ ರಾಯಣ್ಣ ಮುಂದಕ್ಕೆ ಬರ್ಬೇಕಾತು.
ಹೌದೌದ್ರಿ.
ಅಲ್ಲಿ ಆದ್ರೂ ನಾನ.
ಹಾ ಹಾ.
ನೀ ಎಲ್ಲಿ ಹೋಗ್ತಿ ಹೋಗಿದು ಮಾಯದ ಜಾಲಿದ್ದಂಗ ತಮ್ಮ.
ಹೌದೌದ್ರಿ.
ಹೆಣ್ಣಂದ್ರ ಒಂದ ಬೆಂಕಿದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗ. ಬೆಂಕಿ ಸನಿ ಬಂದ್ರ ಬೆಣ್ಣಿ ಕರಗಲ್ದ ಬಿಟ್ಟಿತ್ತೇನ?
ಏ ಕರಗುದ ಇದು ಬೆಣ್ಣೆ.
ಹಂಗ ಇದು ಮಾಯಾದ ಜಾಲದ.
ಹಾ ಹಾ. ಮಾಯಾದ ಜಾಲದ.
ಇದು ಮಾಯಾದೊಳಗ ನಾನವ್ರ ಬಿದ್ದು ಒದ್ದಾಡ್ಯಾರ, ಕಡಿಯಾಕಾಗುದು ಯಾವನ ಕೈಲಿ ಆಗಿಲ್ಲ.
ಯಾರಿಗೆ ಆಗಿಲ್ಲ. ಮಾಯಾದ ಜಾಲದ ಹೋಗ್ಬೇಕಂತ ಮಾಡ್ಯಾರ ಖರೆ.
ಆಗಿಲ್ಲ. ಮಾಡಿ ನೋಡಿ ಕೊರ.
ನೋಡಿ ಕೊರಗೋದೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು ಅವಂಗ ಭವಬಾಧೆಯಾಗಿ.
ದಿಗಂಬರಿರಬೇಕ ಇರುವ ನೆಲಗ ಭವಬಾಧೆ ಆಗೆ ಆಗ ಆಗ ಆಗೆ ಆಗೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು
ಭಾವದಲ್ಲಿ ದಿಗಂಬರಿರಬೇಕ ಇರುವ ನೆಲ ಭವಬಾಧೆ ಆಗೆ ಆಗ ಆಗ ಆಗೆ.
ಭವಬಾಧೆಯಾಗಿ. ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತರ ಏ ರೀತಿ ನೀತಿ
ಮಾನೆ ದೇವ ಸುಧಾರೆ
ಏ ಹಾದಿತಿಯ ದೇವಾದ ವಿಶ್ವ ತಿರುವಾದಿಯಾಗಿ ಬಾಳ ಜನ್ಮದ ಪುಣ್ಯ ಬೇಕು.
ತಿಳಿಯದೇವಾದ ಹಕವಾಯ ಸ್ವರೋ ಬೇಕು ಇದರ ತಿಳಿವಲ ತಿಳಿವಲ ತಿಳಿವಲ
ಇದನ್ನೆಲ್ಲ ನಾವು ಅಳೆಯೋದ ತಿಳಿದಳೆದು ಉಳಿದು ಮನ ಮೈಲಿಗೆ ಹೊಳೆಯಿದರ ಸಮ ಬೇಕು ಮೋಖ್ಯ.
ಆರೆವಲ
ಕಂದ ರಾಜು ಕಾಸೀಮ ಅಂತಾರ, ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಏ ಹೊರಗ ಹುಡುಗಿರ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಶಂಕರಿ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಶಂಕರಿ.
ಕೊರವಿ ಬಂದೆ ಗೋಪಾಲ ಬುಟ್ಟಿ ತಲೆ ಮ್ಯಾಲ, ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ.
ಜಗವೆಲ್ಲ.
ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದೆ ಒಟ್ಟ ಹುಟ್ಟಿದಿಲ್ಲ. ಸೂರ್ಯ ಚಂದ್ರ
ನವನಾಕ ಚುಕ್ಕಿಗಳ ಗುರುತಿಲ್ಲ.
ಗುರುತಿಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಶಂಕರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಶಂಕರಿ ಶಂಕರಿ ಜಗವೇ ತಾಯಿ ಶಂಕರಿ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಿಲ್ಲ.
ಗತಿಯಲ್ಲ.
ಸಗುಣ ಕೂಡದೆ ವೇದ ಪುರಾಣಗಳ ಮತಿಯಿಲ್ಲ.
ಮತೆಯಲ್ಲ.
ಗುಣಕ ಗುಣಾಕಾರ ಗುಣಸಲಾರದೆ
ಗತಿಯಲ್ಲ ಗತಿಯಲ್ಲ.
ಗುಣಗಳ ಗಣನೆ ಮಾಡಿ ಎಳೆಯದೆ
ಮತೆಯಲ್ಲ ಮತೆಯಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳು ಜನಸೇದವ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯೇ ಶಂಕರೇ ಜೈ ಶಂಕರೇ ಜಗವೇ ತಾಯೇ ಶಂಕರೇ.
ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಏ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಶಂಕರೇ ಜಗವೇ ತಾಯೇ ಶಂಕರೇ ಶಂಕರೇ ಜಗವೇ ತಾಯೇ ಶಂಕರೇ.
ಮಾತೆಯ ಪಾದದ ಕೆಳಗೆ ಜನ್ನತ್ತ ಸೋಳಾಲ.
ಸೋಳಾಲ.
ಸಾಕ್ಷಾತ್ ಖುರಾಣ ವಾಕ್ಯ ಜೈ ಘೋಷ
ಇರ ಮೂಲ ಇರ ಮೂಲ.
ಅರಿತ ಜನರ ಈಗ ಬಲಕ
ಚಾಜ ಕೊಟ್ಟಾರಲ ಕೊಟ್ಟಾರಲ.
ಮರೆತು ಎಡಗಡೆ
ಅಂದರ ಮುರಿದೇವ ನಿನ್ನ ಹಾಲ ನಿಮ್ಮ ಹಾಲ.
ಜಗವೇ ನನ್ನ
ಮಾಯ ಜಗವೇ ನನ್ನ ಛಾಯ.
ಜಗದೋಳು ಜನಸೇದವ
ಸಾಬರೇ ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯೇ ಶಂಕರೇ ಜೈ ಶಂಕರೇ ಜಗವೇ ತಾಯೇ ಶಂಕರೇ.
ಏನ್ ಹೇಳ್ತಾರ ನೋಡ್ರಿ ಇದಮ್ಮ.
ಏನ್ ಹೇಳತ್ತಾರಿ?
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ.
ಹೌದೌದು.
ಜೈ ಶಂಕರಿ ಜಗವೆಲ್ಲ ತಾಯಿ ಚಾಕರಿ.
ಹಾ ಹಾ ಜಗವೆಲ್ಲ ತಾಯಿ ಚಾಕರಿ.
ಹಾ, ಯಾಕಂದ್ರ ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ.
ಹಾ, ಏನಾಗ್ತದ? ಹೌದೌದು.
ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಬೈಲು ಆದಕಿನೂ ಆಕಿನ, ಭವಾನಿ ಆದಕಿನೂ ಆಕಿನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಸೃಷ್ಟಿ ಮಾಡಿದಕಿನೂ ಆಕಿನ, ವರು ಕುಡಕಿನೂ ಆಕಿನ, ವರು ಕೊಟ್ಟ ಮೇಲತ್ತ ಗರು ಬಂದವನು ಸಂಹಾರ ಮಾಡಕಿನೂ ಆಕಿನ.
ಹಾ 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 ತಾಯಿನ ಅದಾಳ. ತಾಯಿನ ಅದಾಳ್ರಿ.
ಹಂಗ ತಮ್ಮ, ನೀರ್ ಆದಕಿನೂ ಆಕಿನ, ನಿರಾಕಾರ ಆದಕಿನೂ ಆಕಿನ.
ಹಾ ಹಾ ಆಕಿನ ಅದಾಳು.
ಹಂಗ ನನ್ನ ಆದಿಶಕ್ತಿನ ನಂಬಿ ಬಾಳ ಮಂದಿ ಧನ್ಯ ಆಗ್ಯಾರ ಜಗತ್ತಿನೊಳಗ.
ಹಾ ಹಾ ಏ ಧನ್ಯರಾಗ್ಯಾರ.
ಹೆಂಗ?
ಹೆಂಗ್ರಿ?
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದದ್ದು ಒಂದು ಹೆಣ್ಣ.
ಒಂದ್ ಹೆಣ್ಣ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದದ್ದು ಒಂದು ಹೆಣ್ಣ.
ಒಂದ್ ಹೆಣ್ಣ.
ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದದ್ದು ಒಂದು ಹೆಣ್ಣ.
ಒಂದ್ ಹೆಣ್ಣ.
ಸುಂಬ ನಿಶುಂಭ ಹೊಡೆದ ಶಾಂಭವಿ ಆದದ್ದು ಒಂದು ಹೆಣ್ಣ.
ಹೌದೌದ್ರಿ.
ಮತ್ತ ಇಂಥ ದೈತ್ಯರೆಲ್ಲ ಸಂಹಾರ ಮಾಡ್ಬೇಕಾದ್ರೆ ಹೆಣ್ಣಿನ ಕೈಯಾಗ ಆಗ್ಯದ.
ಹೆಣ್ಣಿನ ಕೈಯಾಗ ಆಗ್ಯದ.
ಮತ್ ಇವ ಅಪ್ಪನ ಬೆಳೆಸಲಕ್ಕ ಬಂದನ್ಲ, ಎಲ್ಲಿ ಸುಗ್ಗ್ಯ ಕಬ್ಬ ಕಡ್ಲಕ್ ಹೋಗಿದ್ದ ಇವ್ರಪ್ಪ? ಇವ್ರೆಲ್ಲ ದೈತ್ಯರ ಸಂಹಾರ ಮಾಡೋದು ಬಿಟ್ಟು ಕೊಟ್ಟ.
ಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರೆಲ್ಲ ಎಲ್ಲಿ ಹೋಗಿದ್ರ?
ಹೋಗಿದ್ರ ಮೂಳೆ ಹೊರ್ಲಕ್ಕ.
ಕಬ್ಬ ಕಡ್ಲಾಕ.
ಹ್ಞೂ.
ಹಾ ಹಾ
ಶಾನೆ ಭಾಳ ಅದಾರಿ ನೋಡು, ಯಾವ್ಯಾವ ಲೆಕ್ಕಲೆ ಹೇಳ್ತಾರ ತಮ್ಮ.
ಹಾ, ಹೇಳ
ಅಪ್ಪನ ಬೆಳೆಸು ಬ್ಯಾಡ ಅಂದಿಲ್ಲ ಕರೆ, ಆಧಾರ ಹಿಡ್ಕೊಂಡು ಬೆಳೆಸ್ಕೋತ ಬಾ.
ಹೆಂಗ?
ಎಲ್ರಿ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಬ ಕೊಟ್ಟು ಹೋಗ್ತಾನ, ದಗದ ಮಾಡ್ಲಾಕ್ ಹೋಗಬೇಡ.
ಹಾ ಹಾ, ಹಿಂಗ ಅದಾನಂತ ಹೇಳ ಅಪ್ಪ.
ಹಿಂಗ ಅದಾನ ಅಂತ ಹೇಳಿ ಅವ್ನ ಹಿಡಿದು ತೋರ್ಸು.
ಕೈಯಾಗ ಹಿಡಿದು ತೋರ್ಸವನ.
ಅವ ಎಲ್ಲಿದಾನ ಅವ ಪರಮಾತ್ಮ?
ಪರಮಾತ್ಮ ಎಲ್ಲಿ ಅದಾನ, ಹೆಂಗದಾನ?
ಬೇಡದವ್ರಿಗೆ ಬೇಕಾದ ಕೊಡ್ತಾನತ್ರಿ ಪರಮಾತ್ಮ.
ಹಾ ಹಾ.
ಯಾರಿಗೇನು ಕೊಟ್ಟಾನು ನಿನ್ನ ಪರಮಾತ್ಮ?
ಯಾಕ?
ವರ್ಷಾತ್ ನೋಡ್ತಾನ ಹೋತಮ್ಮ.
ಏನಾಗೈತಿ?
ಅವಂಗ ಕೊಟ್ರೆ ಇವಂಗಿಲ್ಲ, ಇವಂಗ ಕೊಟ್ರೆ ಅವಂಗಿಲ್ಲ, ಇವನು ಒಂದ ದೋತ್ರ ಉಡ್ಲತ್ತೇನ್ರಿ ವರ್ಷಾತ್.
ಹಾ, ಅವನು ಒಂದ ಉಡ್ತಾನ.
ಅವ್ ಉಡವಂಗ ಮೊದಲು ಕುಡವಂಗ ಇಲ್ಲ ಆಗೈತಿ ಮೈ ಮೇಲೆ.
ಹೆಂಗ್ರಿ?
ಮೈ ಮೇಲೆ ಹಾಕಿನಂದ್ರ ಒಂದು ಗುಂಜಿ ಬಂಗಾರ ಇಲ್ಲ, ಚೋಟಿ ಅರಿವಿಲ್ಲ, ಸರದ ಕೂತನಂದ್ರ ಗೇನ ಜಾಗ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡುವಂತ ಪರಮಾತ್ಮ ನನಗೇನು ಕೊಡ್ತದೋ ತಮ್ಮ ಇದು?
ಅರಿವಿಲ್ಲ, ಜಾಗ ಇಲ್ಲ. ಬೇಕಲ್ಲ ಕೊಟ್ಟದ.
ಅವನ ಮೈ ಮೇಲೆ ಹಾಕೊಂಡನಂದ್ರ ಒಂದು ಬಟ್ ಅರಿವಿಲ್ಲ, ಹುಲಿ ಚರ್ಮ ಸುತ್ತಕೊಂಡ ಸುಡಗಾಡದೊಳಗ ಮೆಟ್ಟದ ನಿಂದ.
ಹೌದೌದ್ರಿ.
ಕಮ್ಮಂದ ಒಂದು ಮನಿ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ಹುಲಿ ಚರ್ಮ ಸುತ್ತಕೊಂಡು ತಿರುಗತಿ ನೀನು.
ಹಾ ಹಾ.
ನಿನ್ನ ಮೈ ಮೇಲೆ ಅರಿವಿರ್ಲಿಕ್ಕಂದ್ರ ನನಗೇನು ಕೊಡ್ತಾನ ನಿನ್ನ ಪರಮಾತ್ಮ?
ಇವು ಏನು ಕೊಡ್ತಾನ ಈ ಪರಮಾತ್ಮ?
ಏನು ಕೊಡ್ತಾನ ಮತ್ತ ಪರಮಾತ್ಮ ದೊಡ್ಡವದ ನಂದಿ.
ಹೋ, ಹೇಳತಾನ.
ಏ ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ನಾವಿಂದ ಹೆಣ್ಮಕ್ಳ ಕಮ್ಮಿ, ಅಪ್ಪ ದೊಡ್ಡವ ಅಂತ ಹೇಳಕ್ ಬಂದಿ.
ಏನ್ ಮಾಡ್ಬೇಕಾಗಿತ್ತು? ಹೇಳಕ್ ಬಂದಾನ.
ಪರಮಾತ್ಮ ದೊಡ್ಡವ ಇದ್ದಂದ್ರ ನೆತ್ಯಾಗ ಯಾಕ ಜಾಗ ಕೊಟ್ಟಾನ? ಗಂಗಾಗ ಇಡ್ಬೇಕಾಗಿತ್ತು ಪಾದ ತೆಳಗಕಿನ.
ಹಾ, ಇಲ್ಲೇ ಪಾದ ತಳಗ, ಮೊಳಕಾಲ್ ತಳಗ ಇಲ್ಲಿ ಇಡಬೇಕಲ್ಲ ಗಂಗವ್ನ.
ನೆತ್ಯಾಗ ಜಾಗ ಕೊಟ್ಟಾಕಿಗೆ ನಿನ್ನ ಸ್ಥಾನ ನನ್ನ ನೆತ್ಯಾಗ ಐತಿ ಯಾಕೆ ಇಟ್ಕೊಂಡಿ?
ಏ, ಆಕಿ ದೊಡ್ಡಕ್ಕಿದಾಳ ಅಂತ ಹೇಳೇ ಇಟ್ಕೊಂಡ ನಾವ.
ಆಕೆ ದೊಡ್ಡಕ್ಕೆ ಅಲ್ಲ, ಇವಂಗ ಕೊಳೆಮಿ ಬಿದ್ದಿತ್ತು ಒಮ್ಮೆ ಟೈಮದೊಳಗ ತಮ್ಮ.
ಹೆಂಗ್ರಿ?
ಯಾವ ಸಮುದ್ರ ಮತನ ಮಾಡುವಂತ ಟೈಮದೊಳಗ ಕಾಳ ಕೊಟ್ಟ ವಿಸ ಕೊಡದ ಕೂತಿದ್ದ, ದಗಿ ಬಿಟ್ಟಿತ್ತ ಒಳಗ.
ಏನಾತ ಅವಾಗ?
ಹೇಳ್ತಾನೆ ಯಾರಿಗೆ, ಯಾವಾಗ ಗಂಗವ್ ಬಂದ ನೆತ್ಯಾಗ ಕಾಲು ಊರಿ ಕೂತಾಳ ಅವಾಗ ಸಂಧಾನ ಸಂದೆಲ್ಲ ತಂಡಗಾಗ್ಯದ ಲಕ್ಷ್ಮಣ ನಿಮ್ಮ ಅಪ್ಪಗ.
ಹಾ ಹಾ, ನಿಮ್ಮ ಅಪ್ಪಗ.
ಸಾಕ್ಷಾತ್ ಆದಿಶಕ್ತಿ ಅವತಾರದು ನಂದ.
ಐತೈತ್ರಲ್ಲ.
ಧನಲಕ್ಷ್ಮಿ ಆದಕಿನು ನಾನ, ಭಾಗ್ಯದ ಲಕ್ಷ್ಮಿ ಆದಕಿನು ನಾನ, ವಿಜಯಲಕ್ಷ್ಮಿ ಆದಕಿನು ನಾನ. ಯಾವ ಲಕ್ಷ್ಮಿಗೆ ನಿಂದಾಡಿ ಮಾತಾಡ್ತಾನ ಅವ್ರ ಮನ್ಯಾಗ ಇದಿ ಲಕ್ಷ್ಮಿಗೆ ಹೊಕ್ಕಕಿನು ನಾನ.
ಹೌದ್ ಹೌದ.
ಎಲ್ಲಾ ಲಕ್ಷ್ಮಿಗಳು ಹೋಗ್ಬೇಕ, ಇದಿ ಲಕ್ಷ್ಮಿ ಹೋಗಬಾರ್ದು ಮನ್ಯಾಗ.
ಯಾಕ್ರಿ?
ಇದಿ ಲಕ್ಷ್ಮಿ ಹೊಕ್ಕಳಂದ್ರ ಕೈಯಾಗ ತಾಟ, ಗಟಾರ ದಂಡ್ಯಾಗ ಇವ್ರ.
ಹೋ ಹೋ.
ಎಲ್ಲಾ ಲಕ್ಷ್ಮಿಗಳು ಬೇಕು, ಇದಿ ಲಕ್ಷ್ಮಿ ಹೋಗಬಾರ್ದ.
ವಿಧಿ ಲಕ್ಷ್ಮಿ ಹೋಗಬಾರ್ದ.
ಹಂಗ ಜೈ ಭವಾನಿ.
ಹಾ ಹಾ. ಹಾ ಹಾ.
ಅಂಬಾಬಾಯಿ ಸಹಿತ ಸದ್ದ ಪಬ್ಲಿಕ್ ಈಗ ಸದ್ದ ಜನರುಡಿ ಐತಿ ತಮ್ಮ.
ಹೆಂಗೈತ್ರಿ?
ಈಗ ಶಿವಾಜಿ ಮಹಾರಾಜನ ಜಯಂತಿ ಆಗ್ತೈತಿಪ್ಪ.
ಹಾ ಹಾ.
ಶಿವಾಜಿ ಮಹಾರಾಜನ ಜಯಂತಿ ಆಗಬೇಕಾದ್ರ ಪ್ರಥಮದೊಳಗ ಕಲಿಯುಗದೊಳಗ ಅವ ಜಯಂತಿ ಆಗ್ತತಿ ಕರೆ, ಮೊದಲ ಜೈ ಶಿವಾಜಿ ಅನ್ನಂಗಿಲ್ಲ ಅವರು.
ಹೆಂಗ್ರಿ? ಏನತ್ತಾರ ಮೊದಲಿಗೆ?
ಮೊದಲ ಜೈ ಭವಾನಿ, ಆಮ್ಯಾಲ ಜೈ ಶಿವಾಜಿ.
ಜೈ ಶಿವಾಜಿ.
ನಾವು ಹಾಗೆ ಹಾಗೆ, ನೀವು ಪೀಚೆ ಪೀಚೆ.
ಹಾ ಹಾ.
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಬಾಜಾರ್ ಏನೈತಿ ಅದನ್ನ ನೋಡ್ತಕ್ಕದಲ್ಲ.
ಅದ ನೋಡ್ತಕ್ಕದಲ್ಲ.
ಹಂಗ ಮೊದಲ ಜೈ ಭವಾನಿ.
ಜೈ ಭವಾನಿ.
ಯಾವ ನನ್ನ ಅಂಬಾಬಾಯಿ ತನ್ನ ಕೈ ಒಳಗಿರುವಂತ ಖಡ್ಗ ಕೊಟ್ಟ ಶಿವಾಜಿ ಮಹಾರಾಜ ಹೇಳ್ತಾಳೆ, ಏ ಮಗನ, ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗದನು.
ಹಾ ಹಾ.
ಹೋಗ ಯುದ್ಧಕ್ಕೆ ನಿಂದ್ರೋಗ, ನಿನಗೆ ಯಾವ ಸೋಲಿಸ್ತ ನಾನು ನೋಡ್ತಾನ, ನನ್ನ ಆಶೀರ್ವಾದ ನಿನಗೈತೆ ಅಂತ ಹೇಳಿ ತನ್ನ ಕೈ ಒಳಗಿರುವಂತ ಖಡ್ಗ ಯಾವಾಗ ಶಿವಾಜಿ ಮಹಾರಾಜನ ಕೈಯಾಗ ಹತ್ತಾರ ಕೊಟ್ಟಾಳ ನೋಡು.
ಹಾ ಹಾ. ಅವಾಗ
ಅವಾಗ ಎಲ್ಲಿ ಹೋದ್ರು ಜಯನ ಗಳಿಸ್ಕೊತ ಬಂದ ನಿನ್ನ ಶಿವಾಜಿ ಮಹಾರಾಜ ಯಾರಿಂದ?
ಹಾ ಹಾ.
ನನ್ನಿಂದ.
ಹಾ ಹಾ.
ನಿನ್ನಿಂದ ನಾ ಅಲ್ಲ, ನನ್ನಿಂದ ನೀ.
ಹಾ ಹಾ.
ಇಲ್ಲಿ ಆದ್ರೂ ನಾವು ದೊಡ್ಡವ್ರ.
ಹಾ, ಬೋಲ್
ಇನ್ನ ಮತ್ತ ತಮ್ಮ ಈ ಸಂಗೊಳ್ಳಿ ರಾಯಣ್ಣ ಮುಂದಕ್ಕೆ ಬರ್ಬೇಕಾದ್ರೆ ಯಾರ ಕೈವಾಡಿತ್ತು ಹಿಂದ?
ಏನಾತ್ರಿ? ಯಾರ ಕೈ ಮಾಡಿತ್ತದ?
ಯಾವ ನನ್ನ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೈವಾಡಿತ್ತ ನನ್ನ ಸಂಗೊಳ್ಳಿ ರಾಯಣ್ಣ ಮುಂದಕ್ಕೆ ಬರ್ಬೇಕಾತು.
ಹೌದೌದ್ರಿ.
ಅಲ್ಲಿ ಆದ್ರೂ ನಾನ ನೀ ಎಲ್ಲಿ ಹೋಗ್ತಿ ಹೋಗಿದು ಮಾಯದ ಜಾಲಿದ್ದಂಗ ತಮ್ಮ.
ಹಾ ಹಾ ಹೌದೌದ್ರಿ.
ಹೆಣ್ಣಂದ್ರ ಒಂದ ಬೆಂಕಿದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗ. ಬೆಂಕಿ ಸನಿ ಬಂದ್ರ ಬೆಣ್ಣಿ ಕರಗಲ್ದ ಬಿಟ್ಟಿತ್ತೇನ?
ಏ ಕರಗುದ ಇದು ಬೆಣ್ಣೆ.
ಹಂಗ ಇದು ಮಾಯಾದ ಜಾಲದ.
ಹಾ ಹಾ ಮಾಯಾದ ಜಾಲದ.
ಇದು ಮಾಯಾದೊಳಗ ನಾನವ್ರ ಬಿದ್ದು ಒದ್ದಾಡ್ಯಾರ, ಕಡಿಯಾಕಾಗುದು ಯಾವನ ಕೈಲಿ ಆಗಿಲ್ಲ,
ಯಾರಿಗೆ ಆಗಿಲ್ಲ. ಮಾಯಾದ ಜಾಲದ ಅಂತ ಹೋಗ್ಬೇಕಂತ ಮಾಡ್ಯಾರ ಖರೆ, ಆಗಿಲ್ಲ.
ಆಗಿಲ್ಲ. ಕ್ಯಾಮಿ ಅರಿವಿ ಹಾಕೊಂಡು ಸುಡುಗಾಡದೊಳಗ ಕೂತು ತಪ ಮಾಡ್ತಾನಂದಂಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಏನಿಲ್ಲ,
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಬೆನ್ನು ಬಿಟ್ಟಿಲ್ಲ.
ಹೆಣ್ಣ ಬೇಡ, ಹೊಣ್ಣ ಬೇಡ, ಮಣ್ಣ ಬೇಡ ತಿಳಿ ತಪ ಮಾಡ್ತಿದ್ದ ವಿಶ್ವಾಮಿತ್ರ ದೊಡ್ಡದ ಗುಡ್ಡದಾಗ ಹೋಗಿ ಬರೇ ಮೇನಕೆ ಒಂದು ವಿಚಾರ ಮಾಡಿ ಹೇಳಿದ್ರ ನೋಡ್ಬೇಕಿದ್ರ ಭಕ್ತಿಯನ್ನ ಕಚ್ಚಾಯ್ತು ಏನೋ ಪಕ್ಕ ಆಯ್ತು ಅಂತ ಹೇಳಿ.
ಹಾ ಏನಾತು? ಹಾ ಹಾ ಏನಾತು?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಗಲ್ಲ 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 ಅನ್ನುವಂಥ ಗೆಜ್ಜಿನಾದ ಯಾವಾಗ ಕಣ್ಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತ ನೋಡ್ರಿ.
ಏನಾತ ಅವಾಗ?
ಒಂದ ಪೆಟ್ಟಿಗೆ ಕಂಡ ತೆರೆದು ನೋಡಿದಿ, ಒಂದ ಪೆಟ್ಟಿಗೆ ಉಟ್ಕೊಂಡಿರುವಂತ ಲಂಗಟ ಥಟ್ಟಂತದ ನಿಂದಲ್ಲ ಲಕ್ಷ್ಮಣ, ನಿಮ್ಮ ಅಪ್ಪಂದ.
ಯಾರ್ದ? ನಿಮ್ಮ ಅಪ್ಪನ.
ನೀ ಯಾವ ಗಿಡದ ತಾಪಲು?
ಏ ಇವ್ರು ಮತ್ತ ಮನಿಗ್ ಹೋಗಬೇಕಲ್ಲ, ಇನ್ನು ಚಂತಾನ ಹಾಡಿ ಮತ್ತ ಅಲ್ಲಿ ಮನಿಗ್ ಹೋಗಬೇಕಲ್ಲ.
ಮತ್ತ ಅವನ ಕಡೆ ಎತ್ತಿ
ಹಾ ಇವ್ರು ಒಟ್ಟ ಮನಿಗ್ ಹೋಗಬಾರ್ದಿಂದ.
ಇವ್ರ
ಹಾ ಮತ್ತ ಅಪ್ಪನ ದೊಡ್ಡವನ್ ಮಾಡ್ಲಕ್ ಬಂದಾರಲ್ಲ,
ಮನೆ ಕಡೆ ಹೋಗೋದು ಬೇಡ ಅಂತ ಸುಡುಗಾಡ ಕಳಿಸ್ಬೇಕತ್ತಿ ಇವ್ರನ್ನ ಮೂರು ಮಂದಿನ.
ಹೆಣ್ಣ ಇಲ್ಲ ಅಂತ ಹೇಳ್ತಾರ ಇವ್ರ.
ಏ ಅದಕ್ಕ ಹೇಳತ್ತೀನಿ ನನ್ನ ಹೆಣ್ಣಿಂದಿಟ್ಟೆಲ್ಲ ಕೂನ ಕೊಡ್ಲತ್ತೀನಿ.
ಹಾ ಹಾ
ಆಧಾರಬದ್ಧವಾಗಿ ಬಾಯ್ ನಮ್ಮ ಮಸೀಬ್ನಾಳದವ್ರು ತಗದ ಆಧಾರಬದ್ಧವಾಗಿ ಬಾಯಿ ತುಂಡಿ ಇಲ್ಲ.
ಹಾ ಹಾ
ತಗದು ನೋಡ್ರ ಪುರಾಣ ಲೇಖಿ ಹೊಂಡಿರ್ಬೇಕು, ಕೂತ ಮಂದಿಗೆ ಹೌದು ಅನಿಸಿರ್ಬೇಕು, ಸದ್ದ ನಡೀತಿರ್ಬೇಕು.
ಹೌದೌದ್ರಿ.
ನಮ್ಮ ಲೇಖಿ ನೀ ಹೇಳುದು ಸಿದ್ಧಾಂತ ಆಗಬಾರ್ದು, ವೇದಾಂತ ನೋಡು.
ಹಾ ಹಾ ಹೆಂಗ
ಹೇಳಿದ ಸಿದ್ಧಾಂತ ಆಗಿರ್ಬೇಕು, ವೇದಾಂತ ಆಗಿರ್ಬಾರ್ದ.
ಆಗಿರ್ಬಾರ್ದು.
ನಮ್ಮ ಹೆಂಗ ನಾವು ಲೇಖಿ ಕೊಟ್ಟು ಹಾಡಿಕೆ ಮಾಡತ್ತೀವಲ್ಲ ಹಂಗ ಗಂಡ ಹಾಡವ್ರು ನೀವು ನಿಮ್ಮ ಅಪ್ಪನಿಂದ ಇಂಥದ್ದಾಗೈತಿ ಹಿಂಗಾಗೈತಿ, ನನ್ನ ಸಹಾಯ ಇಲ್ಲದ ಸೃಷ್ಟಿ ಮಾಡಿರ್ಬೇಕು.
ಹಾ ಹಾ
ಮತ್ತೆ ಇನ್ನೊಂದು ವಾರ್ನಿಂಗ್, ಹೊತ್ತ ಮುಣಗು ತನಕ ಅಪ್ಪ ಅಪ್ಪ ಆಗಿ ಉಳಿಬೇಕು, ಸೀರೆ ಊಟ ಅವ್ವ ಆಗಬಾರ್ದು.
ಹೆಂಗ್ರಿ? ಹೆಂಗ?
ಅಪ್ಪ ಇದೊಂದು ಕಂಡೀಷನ್ ಏನ ಇರ್ಲಿ ನಂಗೆ ಮೊದಲು.
ಹಾ ಹಾ ಸೀರೆ ಉಡಬಾರ್ದು ನಾವ್ ಅಪ್ಪ.
ಅಪ್ಪ ಅಪ್ಪನಾಗಿ ಉಳಿದಿರ್ಬೇಕು. ಸೀರೆ ಎಲ್ರೆ ಊಟ ಅನ್ನೋದು ನಾ ಸರ್ಕಾರ ಪುರಾಣ ಲೇಖಿ ತೆಗೆದು ಕೊಟ್ನೆ ಅಂದ್ರ ನಿನ್ನ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೊಡುಗುಡ್ಲಕ್ಕಿಲ್ಲ, ಬಸ್ ಚಾರ್ಜ್.
ಏನಾಗ್ತದ? ಹಾ
ವಿಚಾರ ಮಾಡಿ ನಡಿಲಿ ಹಡಿಕೆ.
ಹಾ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಗವೇ ತಾಯಿ ಚಾಕರೆ
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಚಾಕರೆ ಜಗವೇ ತಾಯಿ ಚಾಕರೆ. ಏ ಜಯ ಭವಾನಿ ಜಯ ಭವಾನಿ ಜಯ ಶಂಕರೇ ಜಯ ಶಂಕರೇ ಜಯ ಶಂಕರೇ ಜಗವೇ ತಾಯಿ ಚಾಕರೆ ಜಯ ಶಂಕರೇ ಜಗವೇ ತಾಯಿ ಶಂಕರೇ. ಆ
ಅಂದೇ ವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ.
ಭೀಮ ಧಡಿ ಮ್ಯಾಲ ಧಡಿ ಮ್ಯಾಲ
ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ.
ತೋರ ಶ್ರೀ ಸುಶೀಲ ಶ್ರೀ ಸುಶೀಲ
ಕಂದ ರಾಜು ಕಾಶಿಮಗ ಕುಡಿಸ್ಯಾಳೋ ಎದಿಹಾಲ ತನ್ನ ಎದಿಹಾಲ.
ಕುಡಿಸಾಳು ಎದಿ ಹಾಲ ಮಡಿ ಹಾಲ
ಬಂದು ಸಭಾದಾಗ ಸಾರಿದ ನೋಡಿ ಸಾಧಾರಣಾಲ. ಜಗವೇ ನನ್ನ
ಮಾಯ ಜಗವೇ ನನ್ನ ಛಾಯ.
ಜಗದೋಳು ಜನಸೇದವನ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ತಾಯಿ ಚಾಕರಿ.
ಜಗವೇ ತಾಯಿ
ಜೈ ಭವಾನಿ
ಜಗವೇ ನಿನ್ನ ಮಾಯ ಜಗವೇ ನನ್ನ ಛಾಯ.
ಜಗವೇ ನನ್ನ ಛಾಯ ಜಗದೋಳು ಜನಸೇದವನ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆಗಿಲ್ಲ.
ಕ್ಯಾಮಿ ಅರಿವಿ ಹಾಕೊಂಡು ಸುಡುಗಾಡದೊಳ ಕೂತು ತಪ ಮಾಡ್ತಾನಂದಂಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಏನಿಲ್ಲ.
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಏನು ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ ಮಾಡ್ತಿದ್ದ ವಿಶ್ವಾಮಿತ್ರ ದೊಡ್ಡದ ಗುಡ್ಡದಾಗ ಹೋಗಿ ಬರೇ ಮೇನಕೆ ಒಂದು ವಿಚಾರ ಮಾಡಿ ಹೇಳಿದ್ರ ನೋಡ್ಬೇಕಿದ್ರ ಭಕ್ತಿಯನ್ನ ಕಚ್ಚಾಯ್ತು ಏನೋ ಪಕ್ಕ ಆಯ್ತು ಅಂತ ಹೇಳಿ.
ಹಾ, ಏನಾತು? ಹಾ ಹಾ, ಏನಾತು?
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಗಲ್ಲ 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 ಅನ್ನುವಂಥ ಗೆಜ್ಜಿನಾದ ಯಾವಾಗ ಕಣ್ಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತು ನೋಡ್ರಿ.
ಏನಾತ ಅವಾಗ?
ಒಂದ ಪೆಟ್ಟಿಗೆ ಕಂಡು ತೆರೆದು ನೋಡಿದಿ, ಒಂದ ಪೆಟ್ಟಿಗೆ ಉಟ್ಕೊಂಡಿರುವಂತ ಲಂಗಟ ಥಟ್ ಅಂತದ ನಿಂದಲ್ಲ ಲಕ್ಷ್ಮಣ, ನಿಮ್ಮ ಅಪ್ಪಂದ.
ಯಾರ್ದ? ನಿಮ್ಮ ಅಪ್ಪಂದ.
ನೀ ಯಾವ ಗಿಡದ ತಪ್ಪಲು?
ಏ, ಇವ್ರು ಮತ್ತ ಮನಿಗೆ ಹೋಗಬೇಕಲ್ಲ, ಇನ್ನು ಚಂತಾನ ಹಾಡಿ ಮತ್ತ ಅಲ್ಲಿ ಮನಿಗೆ ಹೋಗಬೇಕಲ್ಲ.
ಮತ್ತ ಅವನ ಕಡೆ ಐತಿ.
ಹಾ, ಇವ್ರು ಒಟ್ಟ ಮನಿಗೆ ಹೋಗಬಾರ್ದಿಂದ.
ಇವ್ರ
ಹಾ, ಮತ್ತ ಅಪ್ಪನ ದೊಡ್ಡವನ್ ಮಾಡ್ಲಕ್ ಬಂದಾರಲ್ಲ.
ಮನೆ ಕಡೆ ಹೋಗೋದು ಬೇಡ ಅಂತ ಸುಡುಗಾಡ ಕಳಿಸ್ಬೇಕತ್ತಿ ಇವ್ರನ್ನ ಮೂರು ಮಂದಿನ.
ಏನ ಇಲ್ಲ ಅಂತ ಹೇಳ್ತಾರ ಇವ್ರ.
ಏ ಅದಕ್ಕ ಹೇಳತ್ತೀನಿ ನೋಡ್, ನನ್ನ ಹೆಣ್ಣಿಂದಿಟ್ಟೆಲ್ಲ ಕೂನ ಕೊಡ್ಲತ್ತೀನಿ.
ಹಾ ಹಾ
ಆಧಾರಬದ್ಧವಾಗಿ ಬಾಯ್ ನಮ್ಮ ಮಸೀಬ್ನಾಳದವ್ರು ತಗದ ಆಧಾರಬದ್ಧವಾಗಿ ಬಾಯಿ ತುಂಡಿ ಇಲ್ಲ.
ಹಾ ಹಾ
ತಗದು ನೋಡ್ರ ಪುರಾಣ ಲೇಖಿ ಹೊಂಡಿರ್ಬೇಕು, ಕೂತ ಮಂದಿಗೆ ಹೌದು ಅನಿಸಿರ್ಬೇಕು, ಸದ್ದ ನಡೀತಿರ್ಬೇಕು.
ಹೌದೌದ್ರಿ.
ನಮ್ಮ ಲೇಖಿ ನೀ ಹೇಳುದು ಸಿದ್ಧಾಂತ ಆಗಬಾರ್ದು, ವೇದಾಂತ ನೋಡು.
ಹಾ ಹಾ ಹೆಂಗ?
ಹೇಳಿದ ಸಿದ್ಧಾಂತ ಆಗಿರ್ಬೇಕು, ವೇದಾಂತ ಆಗಿರ್ಬಾರ್ದ.
ಆಗಿರ್ಬಾರ್ದು.
ನಮ್ಮ ಹೆಂಗ ನಾವು ಲೇಖಿ ಕೊಟ್ಟು ಹಾಡಿಕೆ ಮಾಡತ್ತೀವಲ್ಲ ಹಂಗ ಗಂಡ ಹಾಡವ್ರು ನೀವು ನಿಮ್ಮ ಅಪ್ಪನಿಂದ ಇಂಥದ್ದಾಗೈತಿ ಹಿಂಗಾಗೈತಿ, ನನ್ನ ಸಹಾಯ ಇಲ್ಲದ ಸೃಷ್ಟಿ ಮಾಡಿರ್ಬೇಕು.
ಹಾ ಹಾ ಹಾ
ಮತ್ತೆ ಇನ್ನೊಂದು ವಾರ್ನಿಂಗ್, ಹೊತ್ತು ಮುಣಗು ತನಕ ಅಪ್ಪ ಅಪ್ಪ ಆಗಿ ಉಳಿಬೇಕು, ಸೀರೆ ಊಟ ಅವ್ವ ಆಗಬಾರ್ದು ಅಪ್ಪ.
ಹೆಂಗ್ರಿ? ಹೆಂಗ?
ಇದೊಂದು ಕಂಡೀಷನ್ ನಿನಗಿರ್ಲಿ ನಂಗೆ ಮೊದಲು.
ಹಾ ಹಾ, ಸೀರೆ ಉಡಬಾರ್ದವ ಅಪ್ಪ.
ಅಪ್ಪ ಅಪ್ಪನಾಗಿ ಉಳಿದಿರ್ಬೇಕು. ಸೀರೆ ಎಲ್ರೆ ಊಟ ಅನ್ನೋದು ನಾ ಸರ್ಕಾರ ಪುರಾಣ ಲೇಖಿ ತೆಗೆದು ಕೊಟ್ನಿ ಅಂದ್ರ ನಿನ್ನ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೊಡು ಕೊಡ್ಲಕ್ಕಿಲ್ಲ ಬಸ್ ಚಾರ್ಜ್.
ಏನಾಗ್ತದ? ಹಾ ಹಾ.
ವಿಚಾರ ಮಾಡಿ ನಡಿಲಿ ಹಡಿಕೆ. ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜಗವೇ ತಾಯಿ ಜಾಗರೇ ಜಗರೇ ಜಗವೇ ತಾಯಿ ಜಾಗರೇ.
ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಜಾಗರೇ ಜೈ ಶಂಕರೇ ಜಗವೇ ತಾಯಿ ಜಾಗರೇ. ಆ
ಅಂದೇವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ.
ಭೀಮ ಧಡಿ ಮ್ಯಾಲ ಧಡಿ ಮ್ಯಾಲ
ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ.
ತೋರ್ಯಾಳ ಶ್ರೀ ಸುಶೀಲ ಶ್ರೀ ಸುಶೀಲ
ಕಂದ ರಾಜು ಕಾಶಿಮಗ ಕುಡಿಸ್ಯಾಳೋ ಎದಿಹಾಲ ತನ್ನ ಎದಿಹಾಲ.
ಕುಡಿಸಾಳೋ ಎದಿ ಹಾಲ ಮಡಿ ಹಾಲ
ಬಂದು ಸಭಾದಾಗ ಸಾರಿದ ನೋಡಿ ಸಾಧಾರಣಾಲ. ಜಗವೇ ನನ್ನ
ಮಾಯ ಜಗವೇ ನನ್ನ ಛಾಯ.
ಜಗದೋಳು ಜನಸೇದವನ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಭವಾನಿ
ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ.
ಜಗವೇ ನನ್ನ ಛಾಯ ಜಗದೋಳು ಜನಸೇದವನ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ. ಆ.